ಹಲೋ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಯಾವ ವ್ಯಕ್ತಿಯು ತನ್ನ ತಪ್ಪನ್ನು ತಾನಾಗೆ ಸರಿಪಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾನೆಯೋ ಅವನನ್ನು ಸೋಲಿಸಲು ಎಂದಿಗೂ ಯಾರಿಂದನೂ ಸಾಧ್ಯ ಇಲ್ಲ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ಜಿಲ್ಲಾ ನ್ಯಾಯಾಲಯ ಮಂಡ್ಯದಲ್ಲಿ ಎಸ್ ಎಸ್ ಎಲ್ ಸಿ ಓದಿದರೆ ಸಾಕು, ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೇನೆ ಸ್ನೇಹಿತರೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿನಿತ್ಯದ ಉದ್ಯೋಗದ ಸುದ್ದಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಇದಕ್ಕೇನು ಓದಬೇಕು ಎಂಬ ಪಿ ಡಿ ಎಫ್ಗಳನ್ನು ಉಚಿತವಾಗಿ, ಸಿಲೆಬಸ್ಗಳನ್ನು ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಕಳಿಸ್ಕೊಡ್ತೀವಿ. ಈ ಕಾರಣಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಮಾಹಿತಿಗಳಿಷ್ಟ ಆದರೆ ಲೈಕ್ ಮಾಡ್ಬೋದು. ನಿಮ್ಮ ಅಭಿಪ್ರಾಯಗಳನ್ನು, ಪ್ರಶ್ನೆಗಳು ಏನೇ ಇದ್ದರೂ ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಲ್ಲೇ ಉತ್ತರಗಳನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಈ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ, ನನ್ನ ಸಹೋದರ ಸಹೋದರಿಯರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕನ್ನು ದಯಮಾಡಿ ಶೇರ್ ಮಾಡಿ. ಅವರ ಉದ್ಯೋಗ ಅಲೆದಾಟದ ಸ್ವಲ್ಪ ಕೊಂಚ ಓಡಾಟವನ್ನು ನೀವು ಕೂಡ ತಪ್ಪಿಸಿ ಅಂತ ಮನವಿಯನ್ನು ಮಾಡ್ಕೊಳ್ತಾ ಸ್ನೇಹಿತರೆ, ನೇಮಕಾತಿ ಇಲಾಖೆ ಬಂದು ಜಿಲ್ಲಾ ನ್ಯಾಯಾಲಯ ಮಂಡ್ಯ. ಹುದ್ದೆ ಹೆಸರು ಪ್ಯೂನ್ ಹುದ್ದೆಗಳು, ಅದನ್ನು ಜವಾನರು ಹುದ್ದೆಗಳು ಅಂತ ಕರೀತಾರೆ. ಒಟ್ಟು ಹುದ್ದೆಗಳು ನಲವತ್ತೊಂದು ಹುದ್ದೆಗಳಿದೆ. ಇದಕ್ಕಾಗಿ ನೀವು ಓದಬೇಕಾಗಿರೋದು ಎಸ್ ಎಸ್ ಎಲ್ ಸಿ ಓದಿದರೆ ಸಾಕು ಸ್ನೇಹಿತರೆ. ಓದಲು ಬರೆಯಲು ಕನ್ನಡ ಗೊತ್ತಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇದಕ್ಕೆ ನಿಮ್ಮ ವಯಸ್ಸಿನ ಮಿತಿ ಬಂದು ಹದಿನೆಂಟು ವರ್ಷ ತುಂಬಿರಬೇಕು, ಮೂವತ್ತೈದು ವರ್ಷದ ಒಳಗಡೆ ಇರಬೇಕು ಸ್ನೇಹಿತರೆ. ಹತ್ತನೇ ತರಗತಿಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಒನ್ is to ten ಅಭ್ಯರ್ಥಿಗಳಂತೆ ಸಂದರ್ಶನ ನಡೆಸಿ ನೇರ ನೇಮಕಾತಿ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ನೇರ ನೇಮಕಾತಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂರು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಅಧಿಸೂಚನೆಗಾಗಿ ವೆಬ್ಸೈಟನ್ನು ನೋಡಿ ಅಂತ ಹೇಳಿದ್ದಾರೆ, Mandya D courts dot G O V dot in ಅಂತ. ನಾನೀಗ ನಿಮ್ಮ ಮೊಬೈಲ್ ಮೂಲಕನೇ ಹೇಗೆ ಅರ್ಜಿಯನ್ನು ಹಾಕೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಎಂದಿನಂತೆ ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಅದ್ರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಅಲ್ಲಿ ಟೈಪ್ ಮಾಡಿ ಸ್ನೇಹಿತರೆ, ಮಂಡ್ಯ ಅಂತ ಹೇಳಿ ಟೈಪ್ ಮಾಡಿ. ಸೊ ನೀವು ಮಂಡ್ಯ ಅಂತ ಟೈಪ್ ಮಾಡ್ತಿದ್ದಂಗೆ ನೋಡ್ಬೋದು, ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಮಂಡ್ಯ ರಿಲೇಟೆಡ್ ಆಗಿರೋ ಒಂದು ಲಿಂಕ್ ಬಂದಿದೆ. ಇದ್ರ ಮೇಲೆ ನಾನು ಟಚ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದ್ರ ಮೇಲೆ ಟಚ್ ಮಾಡ್ತಾ ಇದ್ದಂಗೆ ನೀವು ನೋಡ್ಬೋದು ಸ್ನೇಹಿತರೆ, ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂತಹ Mandya district court official website ಪುಟ ಬಂದಿದೆ. ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ, ನೇರವಾಗಿ ನಾವು ಡಿಸ್ಟ್ರಿಕ್ಟ್ ಕೋರ್ಟ್ ಮಂಡ್ಯ ವೆಬ್ಸೈಟಿಗೆ, ಅಧಿಕೃತವಾದಂಥ ವೆಬ್ಸೈಟಿಗೆ ಇಲ್ಲಿ ನಾವು ಬರ್ತೀವಿ. ಸೊ ಇಲ್ಲಿ ನೀವು ನೋಡ್ಬೋದು, ಅಬೌಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ. ಇದಕ್ಕೆ ಸಂಬಂಧಪಟ್ಟಂಥ, ಕೋರ್ಟಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ನೀವು ಈ ಸಂಪೂರ್ಣವಾಗಿ ವೆಬ್ಸೈಟನ್ನು ಒಮ್ಮೆ ನೋಡಿ ಸ್ನೇಹಿತರೆ. ಹಾಗೆ ನಿಮ್ಮ ಮೊಬೈಲ್ನ ಕೆಳಭಾಗಕ್ಕೆ ಬಂದರೆ ಇಲ್ಲಿ ನೋಡ್ಬೋದು, ಕ್ವಿಕ್ ಲಿಂಕ್ಸ್ ಅಂತ ಇದೆ. ಇಲ್ಲಿ ರಿಕ್ರೂಟ್ಮೆಂಟ್ ಅಂತ ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ, ನೇರವಾಗಿ ನೀವು ರಿಕ್ರೂಟ್ಮೆಂಟ್ ಸೆಲ್ಗೆ ಬರ್ತೀರಾ. ಇಲ್ಲಿ ನೋಡ್ತಾ ಇದ್ರೆ ಸ್ನೇಹಿತರೆ, recruitment notification C R R ಅಂತ ಬಂದಿದೆ. ಈ ಪಿ ಡಿ ಎಫ್ಗಳು ಬೇಕು ಅಂತ ಇದ್ರೆ ವ್ಯೂ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪಿ ಡಿ ಎಫ್ ಓಪನ್ ಆಗುತ್ತೆ. ಸೊ ಈ ಪಿ ಡಿ ಎಫ್ನಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಸಂಪೂರ್ಣ ಮಾಹಿತಿ ಇದೆ. ಇದನ್ನೆಲ್ಲ ಒಂದ್ಸಲಿ ನೋಡ್ಕೊಳ್ಳಿ ಸ್ನೇಹಿತರೆ. ಯಾವ್ಯಾವ ಹುದ್ದೆ, ಎಷ್ಟೆಷ್ಟು ಪೋಸ್ಟು, ಇದಕ್ಕೆ ಸ್ಯಾಲ್ರಿ ಏನಿದೆ ಅನ್ನೋದನ್ನು ಕೊಟ್ಟಿದ್ದಾರೆ. ವೇತನ ಶ್ರೇಣಿ ಬಂದು ಹದಿನೇಳು ಸಾವಿರದಿಂದ ಸ್ಟಾರ್ಟ್ ಆಗಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತರ ತನಕನೂ ಇದೆ. ಹುದ್ದೆಗಳ ವರ್ಗೀಕರಣವನ್ನು ಕೊಟ್ಟಿದ್ದಾರೆ. ಇದಕ್ಕಾಗಿ ನೀವು ಈ ಪಿ ಡಿ ಎಫ್ ಅನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡ್ಕೊಳ್ಳಿ. ಮತ್ತೊಮ್ಮೆ ತೋರಿಸ್ತೀನಿ ನಾನು. ಮಂಡ್ಯ ವೆಬ್ಸೈಟಿಗೆ ಬರಬೇಕು. ಮಂಡ್ಯ ವೆಬ್ಸೈಟಿಗೆ ಬರ್ತಾ ಇದ್ದಂಗೆ ಸ್ಕ್ರಾಲ್ ಮಾಡಬೇಕು ನಿಮ್ಮ ಮೊಬೈಲ್ನ. ಮೊಬೈಲ್ ಸ್ಕ್ರಾಲ್ ಮಾಡ್ತಾ ಇದ್ದಂಗೆ ಬಾಟಮ್ನಲ್ಲಿ ಕ್ವಿಕ್ ಲಿಂಕ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರಿಕ್ರೂಟ್ಮೆಂಟ್ ಅಂತ ಇದೆ, ನೀವು ನೋಡ್ತಾ ಇದ್ದೀರಾ. ಈ ರಿಕ್ರೂಟ್ಮೆಂಟ್ ಮೇಲೆ ಟಚ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ, ಒಂದು ಮತ್ತೊಂದು ವೆಬ್ಸೈಟ್ ಲಿಂಕ್ ಓಪನ್ ಆಗುತ್ತೆ. ಇದರಲ್ಲಿ ಕೊಟ್ಟಿದ್ದಾರೆ ವ್ಯೂ ಅಂತ ಹೇಳಿ. ಈ ವ್ಯೂ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ, ಪಿ ಡಿ ಎಫ್ ಓಪನ್ ಆಗುತ್ತೆ. ಈ ಪಿ ಡಿ ಎಫ್ನಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ಸಂಪೂರ್ಣವಾಗಿ ಅಧ್ಯಯನ ಮಾಡ್ಕೊಳ್ಳಿ. ಹಾಗಿದ್ರೆ ಅಪ್ಲಿಕೇಶನ್ಗಳು ಹಾಕೋದು ಹೇಗೆ?
ಸೊ ಈ ಅಪ್ಲಿಕೇಶನ್ನಲ್ಲಿ ಈ ಪಿ ಡಿ ಎಫ್ ಅಲ್ಲೇ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪಿ ಡಿ ಎಫ್ನಲ್ಲಿ ಮೊದಲನೇ ಪುಟದಲ್ಲೇ ಇದೆ. ಸೊ ವೆಬ್ಸೈಟ್ ಲಿಂಕ್ ಇಲ್ಲದೆ ಈ ಲಿಂಕ್ ಮೇಲೆ ಟಚ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಮೊಬೈಲ್ನಲ್ಲಿ ನೇರವಾಗಿ ನೀವು ಇಲ್ಲಿ ಅವ್ರು ಕರೆದಿರುವಂಥ ಆನ್ಲೈನ್ ರಿಕ್ರೂಟ್ಮೆಂಟಿನ ವೆಬ್ಸೈಟಿಗೆ ಬರ್ತೀರಾ. ಈ ಆನ್ಲೈನ್ ರಿಕ್ರೂಟ್ಮೆಂಟಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಇದೆ, how to apply ಇದೆ, how to make payment ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಈಗ ಅಪ್ಲೈ ಮಾಡ್ತೀರಂದರೆ click here to apply online ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಓಕೆ ಸಿಗ್ನಲ್ ಕೊಡಿ. ನಂತರದಲ್ಲಿ ನಿಮಗೆ ಇಲ್ಲಿ ಕೇಳ್ತಾ ಹೋಗುತ್ತೆ ಡೀಟೇಲ್ಸ್ಗಳನ್ನೆಲ್ಲ ನೀವು ಸಮಗ್ರವಾಗಿ ಅಧ್ಯಯನ ಮಾಡಿಕೊಂಡು ಅಪ್ಲಿಕೇಶನ್ನ ನಿಮ್ಮ ಮೊಬೈಲ್ ಮೂಲಕವೇ ಉಚಿತವಾಗಿ ಹಾಕ್ಕೊಳ್ಬೋದು. ನೋಡಿ, ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಕೊಟ್ಟಿದ್ದಾರೆ. ಈ ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕೊಟ್ಟಿದ್ದಾರೆ ಬಾಟಮ್ನಲ್ಲಿ I accept ಅಂತ ಹೇಳಿ, ಇದನ್ನು ಕೊಡಿ. ಅಪ್ಲೈ ಕೊಟ್ಟರೆ ಸಾಕು ಸ್ನೇಹಿತರೆ, ನಿಮ್ಗೆ ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿ ಪ್ಯೂನ್ ಪೋಸ್ಟ್ ಅದೇ ಸೆಲೆಕ್ಟ್ ಆಗಿದೆ. ನಿಮ್ಮ ನೇಮು ಡೀಟೇಲ್ಸ್ಗಳನ್ನೆಲ್ಲ ಭಾಳ ಸಿಂಪಲ್ ಮೆಥಡಲ್ಲಿ ಕೇಳಿರ್ತಾರೆ. ಇದನ್ನೆಲ್ಲ ನೀವು ನಿಮ್ಮ ಮೊಬೈಲ್ ಮೂಲಕನೇ ತುಂಬಿ ನಂತರದಲ್ಲಿ I do here by ಅಂತ ಇದನ್ನು ಚೆಕ್ ಮಾರ್ಕ್ ಮಾಡಿ ಪ್ರಿವ್ಯೂ ಅಂತ ಕೊಟ್ಟರೆ ಸಾಕು ಸ್ನೇಹಿತರೆ. ನಿಮ್ಮ ಡಾಕ್ಯುಮೆಂಟು ಅವ್ರು ಕೇಳಿರೋ ಪ್ರಕಾರ ಎಲ್ಲ ನೀವು ಮಾಹಿತಿಗಳನ್ನು ಸರಿಯಾಗಿ ಕೊಟ್ಟಿದ್ರೆ ಅಪ್ಲೋಡ್ ಆಗುತ್ತೆ. ನಿಮ್ಮ ಮೊಬೈಲನ್ನು ನಿಮ್ಮ ಮೊಬೈಲ್ ಮೂಲಕನೇ ಈ ರೀತಿಯಾಗಿ ಅರ್ಜಿಯನ್ನು ಹಾಕ್ಕೊಳ್ಬೋದು. ನೀವು ಒಂದಿಷ್ಟು ದುಡ್ಡನ್ನು ಉಳಿಸ್ಕೊಳ್ಬೋದು ಸ್ನೇಹಿತರೆ. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು ಏನೇ ಇದ್ರೂ ಕೂಡ ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆಯೇ ಕೆಳಗಡೆ ಸ್ಕ್ರಾಲರ್ ಹೋಗ್ತಿದೆ, ಅಲ್ಲಿ ನಂದು ಇನ್ಸ್ಟಾ I D ಕೊಟ್ಟಿನಿ. ಇನ್ಸ್ಟಾ I ಡಿನಲ್ಲಿ ನಿಮ್ಗೆ ಸ ಭಾರತ ದೇಶದಲ್ಲಿ ಕರೆದಿರುವಂತಹ ಎಲ್ಲ ಕೇಂದ್ರ ಸರ್ಕಾರಿ ಅಂದರೆ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಹಾಗೂ Karnataka ದ ಮೂವತ್ತೊಂದು ಜಿಲ್ಲೆಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಖಾಸಗಿ ಅನುದಾನಿತ ಸಂಘ ಸಂಸ್ಥೆಯಲ್ಲಿ ಕರುವಂಥ ಎಲ್ಲ ಉದ್ಯೋಗಕ್ಕೆ ಏನೇನು ಓದಬೇಕು ಅಂತ ಉಚಿತವಾದಂಥ ಪಿ ಡಿ ಎಫ್ಗಳನ್ನು ನೀವು ನೋಡ್ತಾ ಇದ್ರೆ ಇಲ್ಲಿ ಸ್ಕ್ರಾಲರ್ ಹೋಗ್ತಿದೆ. ಈ ಸ್ಕ್ರಾಲರ್ ಇನ್ಸ್ಟಾ I ಡಿನಲ್ಲಿ ಕೊಟ್ಟಿದ್ದೀನಿ, Nagaraj Konanur underscore daily underscore G K Kannada ಅಂತ ಇದೆ. ಈ ಪೇಜನ್ನು ಫಾಲೋ ಮಾಡೋದ್ರ ಮೂಲಕ ನೀವು ಪ್ರತಿನಿತ್ಯ ಉದ್ಯೋಗದ ಸುದ್ದಿನೂ ಸಿಗುತ್ತೆ, ಹಾಗೆ ಅದಕ್ಕೆ ಏನು ಓದಬೇಕು ಅಂತ ಹೇಳಿ ಉಚಿತವಾಗಿ ಪಿ ಡಿ ಎಫನ್ನು ನಿಮ್ಮ ಮೊಬೈಲ್ಗೆ ಯಾವುದೇ ಶುಲ್ಕವಿಲ್ಲದೆ ಕಳಿಸ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಶುಭ ದಿನ. Have A nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.